ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಪಾರ್ಟ್ ಒನ್ನಲ್ಲಿ ಇಪ್ಪತ್ನಾ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪಾರ್ಟ್ ಎನಲ್ಲಿ ಬರ್ತಕ್ಕಂಥ ಭೌತಶಾಸ್ತ್ರಕ್ಕೆ ಸಂಬಂಧಿಸಿದಂಥ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಪಾರ್ಟ್ ಎನ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಇನ್ನು ಪಾರ್ಟ್ ಬಿ ಬಿನಲ್ಲಿ ಬರ್ತಕ್ಕಂತಹ ರಸಾಯನಶಾಸ್ತ್ರ ಸಂಬಂಧಪಟ್ಟಂತೆ ನಾವು ಇವತ್ತಿನ ಸಂಚಿಕೆ ಈ ಸದ್ಯದ ಸಂಚಿಕೆಯಲ್ಲಿ ನಾವು ಪ್ರಶ್ನೆಗಳ ಸಹಿತವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರ್ತಕ್ಕ ಎರಡರಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ನನ್ನ ವಿದ್ಯಾರ್ಥಿಗಳೇ, ಪಾರ್ಟ್ ಬಿನಲ್ಲಿ ಬರ್ತಕ್ಕಂಥ ರಸಾಯನ ವಿಭಾಗ ರಸಾಯನಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾದರಿ ಪ್ರಶ್ನೆಗೆ ಎರಡರಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಒಂದು ಸಂಚಿಕೆಯಲ್ಲಿ ನೋಡೋದಾದರೆ, ಈ ಕೆಳಗೆ ಪ್ರಶ್ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು, ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದನೇ ಪ್ರಶ್ನೆಯನ್ನು ಪಾರ್ಟ್ ಬಿ ನಲ್ಲಿ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಂದನೇ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ತಾಮ್ರ ಮತ್ತು ಸತುವಿನಿಂದ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ಮಿಶ್ರ ಲೋಹ ಯಾವುದು ಅಂತಂದ್ರೆ ಹಿತ್ತಾಳೆ ಆಗಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈಗಾಗಲೇ ನಾನು ಹಿಂದಿನ ಸಂಚಿಕೆಯಲ್ಲಿ ಕಳೆದ ಸಂಚಿಕೆಯಲ್ಲಿ ಏನು ಮಾಡಿದ್ದೀನಿ ಅಂತಂದ್ರೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಕ್ಕಿಂತ ಮುಂಚೆ ನಮ್ಮ ಹಿಂದಿನ ಸಂಚಿಕೆಗಳ ವಿಡಿಯೋಗಳನ್ನು ನೀವು ನೋಡಿದ್ದೆ ಆದರೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಏನಾಗ್ತದೆ ಅಂತಂದ್ರೆ ಈಸಿಯಾಗಿ ನಾವು ಉತ್ತರವನ್ನು ಈ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ಬರಿಬಹುದಾಗಿದೆ ಅನ್ನುವಂಥದ್ದು. ಈಗ ಹದಿಮೂರನೇ ಪ್ರಶ್ನೆಯನ್ನು ನೋಡೋದಾದ್ರೆ, ತಾಮ್ರ ಮತ್ತು ಸತುವಿನಿಂದ ಮಾಡಲ್ಪಟ್ಟತಕ್ಕಂಥ ವಸ್ತು ಯಾವುದು, ತಾಮ್ರ ಮಿಶ್ರ ಲೋಹ ಯಾವುದು ಅಂತಂದ್ರೆ ಅದು ಹಿತ್ತಾಳೆ ಆಗಿರ್ತದೆ ಅನ್ನುವಂಥದ್ದು. ಮತ್ತೆ ಹದಿನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಕೆಳಗಿನದಲ್ಲಿ ಪರಸ್ಪರ ವರ್ತಿ ವರ್ತಿಸಿ ಅಯಾನ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಒಂದು ಪ್ರಕ್ಷೇಪ ಉಂಟು ಮಾಡ್ತಕ್ಕಂಥ ಪ್ರತಿವರ್ತಕ ಯಾವುದು ಅಂತಂದ್ರೆ ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಹದಿನೈದನೇ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ಸೋಡಿಯಂ ಬೈಕಾರ್ಬೋನೇಟ್ ದುರ್ಬಲ ಸಲ್ಫೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂಥ ಅನಿಲ ಯಾವುದಪ್ಪ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ಆಗಿರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಮೂರು ಅಂಕದ ಪ್ರಶ್ನೆಯನ್ನು ನೋಡೋದಾದ್ರೆ, ಕಬ್ಬಿಣದ ವಸ್ತುಗಳು ನಶಿಸುವಿಕೆಯನ್ನು ತಡೆಗಟ್ಟುವ ಯಾವುದಾದ್ರೂ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಏನಾಗಿರ್ತದೆ, ಕಬ್ಬಿಣ ನಶಿಸುವಿಕೆ ಜಂಗ್ ಜಂಗ್ ಹತ್ತಿರ್ತದೆ. ಇದನ್ನ ನಾವು ಕಬ್ಬಿಣದ ಸವಕಳಿಯನ್ನ ನಾವು ತಡೆಗಟ್ಟಾಗಿ ತಡೆಗಟ್ಟಬೇಕಾಗಿತ್ತು ಅಂತಂದರೆ, ನಶಿಸುವಿಕೆಯನ್ನು ತಡೆಗಟ್ಟಬೇಕಾಗಿತ್ತು ಅಂತಂದರೆ ಕಬ್ಬಿಣ ವಸ್ತುಗಳ ಮೇಲೆ ಬಣ್ಣ ಹಚ್ಚುವುದು, ಎಣ್ಣೆಯನ್ನು ಸವರುವುದು, ಗ್ರೀಸ್ ಹಚ್ಚುವುದು, ಗಾಲ್ವನೀಕರಣ, ಕ್ರೋಮಿಯಂ ಲೇಪನ, ಆನೋಡೀಕರಣ ಅಥವಾ ಮಿಶ್ರಲೋಹನಾಗಿ ಮಾಡೋದ್ರಿಂದ ಕಬ್ಬಿಣದ ಮಾಡೋದ್ರ ಮೂಲಕ ಕಬ್ಬಿಣದ ತುಕ್ಕು ಹಿಡಿಯುವುದನ್ನು ನಾವು ತಡೆಗಟ್ಟಬಹುದು, ಜಂಗು ಹಿಡಿಯುವುದನ್ನು ನಾವು ತಡೆಗಟ್ಟಬಹುದು. ಈ ಈ ಒಂದು ಕೊಟ್ಟಿರ್ತಕ್ಕಂತಹ ಒಂದು ವಿಧಾನಗಳಲ್ಲಿ ಯಾವುದಾದ್ರೂ ನೀವು ಎರಡು ಬರೆದಿದ್ದೆ ಆದರೆ ಪೂರ್ಣಾಂಕವನ್ನು ಕೂಡ ಪಡೆದುಕೊಳ್ಬಹುದು. ಇನ್ನು ಹದಿನೇಳನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಒಂದು ಅನುರೂಪ ಶ್ರೇಣಿಯಲ್ಲಿರುವ ಸ್ನೇ ಶ್ರೇಣಿಯಲ್ಲಿರುವ ಹೈಡ್ರೋಕಾರ್ಬನ್ನ ಗುಂಪಿನ ಮೊದಲ ಸದಸ್ಯ ಅಣುಸೂತ್ರ ಸಿ ಟು ಎಚ್ ಫೋರ್, ಅದರ ಐದನೇ ಸದಸ್ಯ ಅಣುಸೂತ್ರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಐದನೇ ಸದಸ್ಯನ ಮೊದಲ ಸದಸ್ಯ ಸದಸ್ಯನ ಅಣುಸೂತ್ರ ಸಿ ಟು ಎಚ್ ಫೈವ್ ಇದ್ರೆ, ಇನ್ನು ಐದನೇ ಸದಸ್ಯನ ಸಿ ಐದನೇ ಸದಸ್ಯನ ಅಣುಸೂತ್ರ ಏನು ಅಂತಂದ್ರೆ ಐದನೇ ಸದಸ್ಯನ ಅಣುಸೂತ್ರ ಸಿ ಸೆವೆನ್ ಎಚ್ ಫೋರ್ಟೀನ್ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಕೈಗಾರಿಕೆಗಳಲ್ಲಿ ಥರ್ಮೈಟ್ ಪ್ರಕ್ರಿಯೆ ಹಲವಾರು ಅನ್ವಯಗಳನ್ನು ಹೊಂದಿದೆ, ಏಕೆ ಅಂತ ಕೇಳಿದ್ದಾರೆ. ಈ ಕ್ರಿಯೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಉಷ್ಣ ಬಿಡುಗಡೆ ಆಗುವುದರಿಂದ ಉತ್ಪನ್ನಗಳು ದ್ರವಿತ ಸ್ಥಿತಿಯಲ್ಲಿ ಇರ್ತವೆ. ಇದರಿಂದಾಗಿ ರೈಲ್ವೆ ಹಳಿಗಳ ಹಳಿಗಳ ಹಳಿಗಳು ಮತ್ತು ಮುರಿದ ಯಂತ್ರಗಳ ಜೋಡಣೆಯಲ್ಲಿ ಈ ಕ್ರಿಯೆಯನ್ನು ಥರ್ಮೈಟ್ ಕ್ರಿಯೆಯನ್ನು ನಾವು ಅನ್ವಯ ಅನ್ವಯಗಳು ಮಾಡ್ತೀವಿ ಅಥವಾ ಬಳಕೆಯನ್ನು ಮಾಡ್ತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಕೆಳಗಿನ ರಾಸಾಯನಿಕ ಸಮೀಕರಣ ಸರಿದೂಗಿಸಿ ಅಂತ ಕೇಳಿದ್ದಾರೆ. ಈ ಸಮೀಕರಣವನ್ನು ನಾನು ಒಂದು ಪ್ರತ್ಯೇಕ ಸಂಚಿಕೆಗೆ ಸಹ ರಾಸಾಯನಿಕ ಸಮೀಕರಣವನ್ನು ಹೇಗೆ ಸರಿದೂಗಿಸುವುದು ಅನ್ನುವಂಥದ್ದನ್ನು ಒಂದು ಪ್ರತ್ಯೇಕ ಸಂಚಿಕೆಯನ್ನು ನಮ್ಮ education dot in YouTube ಚಾನಲಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆ ಒಂದು ಸರಳವಾದಂಥ ವಿಧಾನಗಳನ್ನು ಅನುಸರಿಸಿ ನಾವು ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಸಮೀಕರಣಗಳನ್ನು ನಾವು ಸರಿದೂಗಿಸಬಹುದಾಗಿದೆ ಅನ್ನುವಂಥದ್ದು. ಕೆಳಗಿನ ರಾಸಾಯನಿಕ ಸ ಸಮೀಕರಣಗಳನ್ನು ಸರಿದೂಗಿಸ್ಬೋದು. ಆತ್ಮೀಯ ವಿದ್ಯಾರ್ಥಿಗಳು ಇದನ್ನು ನಾವು ತಿಳ್ಕೊಳ್ಬೇಕಾಗಿತ್ತು ಅಂದರೆ ಹಿಂದಿನ ಸಂಚಿಕೆಯಲ್ಲಿ ಹಂಚಿಕೊಂಡಿರ್ತಕ್ಕಂತಹ ಬೋಧನಾ ಸಂಚಿಕೆ ರಾಸಾಯನಿಕ ಸಮೀಕರಣ ಸರಿದೂಗಿಸುವುದು ಅನ್ನುವ ಸಂಚಿಕೆಯನ್ನು ನೀವು ನೋಡಿದ್ದಾದರೆ ಈ ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಸಮೀಕರಣದ ಸಮೀಕರಣವನ್ನು ಸರಿದೂಗಿಸಬಹುದಾಗಿದೆ ಅನ್ನುವಂಥದ್ದು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಇಪ್ಪತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಅಲ್ಕೈನ್ಗಳು ಎಂದರೇನು, ಬೆಂಜಿನ್ನ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ. ಅಲ್ಕೈನ್ ಸಾರಿ ಅಲ್ಕೈನ್ಗಳೆಂದರೇನು? ಕಾರ್ಬನ್ ಪರಮಾಣುಗಳಲ್ಲಿ ತ್ರಿಬಂಧವನ್ನ ತ್ರಿಬಂಧವಿರುವ ಹೈಡ್ರೋಕಾರ್ಬನ್ ಸಂಯುಕ್ತಗಳಿಗೆ ನಾವು ಅಲ್ಕೈನ್ ಅಂತ ಕರಿತೀವಿ. ಇಲ್ಲಿ ಏನಾಗಿರ್ತದೆ ಅಂದ್ರೆ ಕಾರ್ಬನ್ ಪರಮಾಣು ನಡುವೆ ತ್ರಿಬಂಧ ಇರ್ತದ, ಅಂತಹ ಹೈಡ್ರೋಕಾರ್ಬನ್ ಸಂಯುಕ್ತಗಳಿಗೆ ನಾವು ಅಲ್ಕೈನ್ ಅಂತ ಕರಿತೀವಿ. ಬೆಂಜಿನ್ ಅಣುಸೂತ್ರ ಸಿ ಸಿಕ್ಸ್ ಎಚ್ ಸಿಕ್ಸ್ ಆಗಿರ್ತದೆ. ಬೆಂಜಿನ್ ರಚನಾ ಸೂತ್ರ ಈ ರೀತಿಯಾಗಿ ನಾವು ಬರಿಬಹುದಾಗಿದೆ. ಸಿ ಸಿ ಈ ರೀತಿಯಾಗಿ ನಾವು ಬರೆದಿದ್ದೆ ಆದರೆ ಸಿ ಸಿಕ್ಸ್ ಸಿ ಸಿಕ್ಸ್ ಅಂತಂದರೆ ಇಲ್ಲಿ ಏನಾಗಿದೆ, C one two three four five six C six ಆಗಿದೆ. ಅದೇ ರೀತಿಯಾಗಿ H H six H six ಸಹಿತ ಇದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈಸಿಯಾಗಿ ನಾವು ಬೆಂಜಿನ ರಚನಾ ಸೂತ್ರವನ್ನು ಬರಿಬೋದು. ಅದೇ ರೀತಿಯಾಗಿ ಇಪ್ಪತ್ತೊಂದನೇ ಪ್ರಶ್ನೆಯನ್ನು ಅಯಾನಿಕ್ ಸಂಯುಕ್ತಗಳ ಗುಣಗಳನ್ನು ಬರೆಯಿರಿ ಅಂತ ಹೇಳಿದ್ರೆ, ಅಯಾನಿಕ್ ಸಂಯುಕ್ತಗಳ ಗುಣಗಳು ಏನಂತಂದ್ರೆ ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿದ್ದು ಸ್ವಲ್ಪ ಮಟ್ಟಿಗೆ ಕಠಿಣವಾಗಿರ್ತವ ಅನ್ನುವಂಥದ್ದು. ಇನ್ನು ಎರಡನೇ ಗುಣ ನೋಡೋದಾದ್ರೆ ಸಾಮಾನ್ಯವಾಗಿ ಬಿದುರುವಾಗಿದ್ದು ಒತ್ತಡ ಹಾಕಿದಾಗ ಅದು ಪುಡಿ ಪುಡಿ ಆಗ್ತದೆ ಈ ಅಯಾನಿಕ್ ಸಂಯುಕ್ತಗಳು. ಮತ್ತೆ ಈ ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುವನ್ನು ಹೊಂದಿರ್ತವ. ಅದೇ ರೀತಿಯಾಗಿ ಅಯಾನಿಕ್ ಸಂಯುಕ್ತಗಳು ಸಾಮಾನ್ಯ ನೀರಿನಲ್ಲಿ ವಿಲೀನವಾಗ್ತವ ಮತ್ತು ಸ್ರಾವಕ ದ್ರಾವಕ ಸಾವಯವ ದ್ರಾವಕಗಳಾದ ಸೀಮೆಎಣ್ಣೆ, ಪೆಟ್ರೋಲ್ ಇತ್ಯಾದಿಗಳಲ್ಲಿ ವಿಲೀನಗೊಳ್ಳುವುದಿಲ್ಲ ಈ ಅಯಾನಿಕ್ ಸಂಯುಕ್ತಗಳು. ಅದೇ ರೀತಿಯಾಗಿ ಅಯಾನಿಕ್ ಸಂಯುಕ್ತಗಳು ಅಯಾನಿಕ್ ಸಂಯುಕ್ತದ ಜಲೀಯ ದ್ರಾವಣವು ವಿದ್ಯುತ್ ವಾಹಕ ಆಗಿರ್ತದೆ. ಇದಕ್ಕೆ ಪರ್ಯಾಯ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನು ಉಭಯವರ್ತಿ ಆಕ್ಸೈಡ್ ಅಂತ ಹೇಳಿ ಕರಿತೀವಿ, ಇದಕ್ಕೆ ಕಾರಣ ಕೊಡಬೇಕಾಗ್ತದೆ. ಅದೇ ರೀತಿಯಾಗಿ ಬಿ ಉಪ ಪ್ರಶ್ನೆಯನ್ನ ನೋಡೋದಾದ್ರೆ ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲ್ತದ ಯಾಕೆ ಅಂತ ಕಾರಣ ಕೊಡಿ ಅಂತ ಹೇಳಿದ್ದಾರೆ. ಈಗ ಮೊದಲಿಗೆ ನಾವು ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನ ಉಭಯವರ್ತಿ ಆಕ್ಸೈಡ್ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಅಲ್ಯೂಮಿನಿಯಂ ಆಕ್ಸೈಡ್ ತಾಮ್ರ ಮತ್ತು ಪ್ರತ್ಯಾಮ್ಲ ಎರಡನ್ನೂ ವರ್ತಿಸಿ ನೀರು ಮತ್ತು ಲವಣವನ್ನ ಉಂಟು ಮಾಡೋದ್ರಿಂದ ಇದನ್ನು ಉಭಯವರ್ತಿ ಉಭಯ ಅಥವಾ ಉಭಯಧರ್ಮಿ ಆಕ್ಸೈಡ್ ಅಂತೇಳಿ ನಾವು ಕರಿತೀವಿ. ಅದೇ ರೀತಿ ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲ್ತದೆ ಯಾಕಂತಂದ್ರೆ ಕ್ಯಾಲ್ಸಿಯಂ ನೀರಿನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಹೈಡ್ರೋಜನ್ ಅನಿಲ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುವುದರಿಂದ ಅಂಟಿಕೊಳ್ಳುವ ಕಾರಣ ನೀರಿನ ಮೇಲೆ ನೀರಿನ ಮೇಲೆ ತೇಲಲು ಪ್ರಾರಂಭ ಆಗ್ತದೆ ಅನ್ನುವಂಥದ್ದು. ಇನ್ನು ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆ ಮತ್ತು ಒರೆಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಯೋಗಿಸುವ ಉಪಕರಣಗಳ ಜೋಡಣೆ ಚಿತ್ರವನ್ನು ಬರೆಯಿರಿ ಮತ್ತು ಸತುವಿನ ಚೂರುಗಳನ್ನು ಗುರುತಿಸಿ ಅಂತ ಕೇಳಿದರೆ, ಇಲ್ಲಿ ಸತುವಿನ ಸಾರರಿಕ್ತ ಸಲ್ಫರ್ ಆಮ್ಲ ಸತುವಿನ ಚೂರುಗಳನ್ನು ನಾವು ಹಾಕೊಂಡಿದ್ದೀವಿ. ಈ ಸತುವಿನ ಚೂರುಗಳನ್ನು ಹಾಕೊಂಡಾಗ ಹಾಕೊಂಡಾಗ ಇದರ ಉಪಯೋಗಿಸ್ತಕ್ಕಂಥ ಚಿತ್ರವನ್ನು ನಾವು ಗಮನಿಸಿದಾಗ ಇಲ್ಲಿ ಏನಾಗ್ತದೆ ಅಂತಂದ್ರೆ ಪರಸ್ಪರ ವರ್ತನೆ, ಸಾರರಿಕ್ತ ಸಲ್ಫೂರಿಕ್ ಆಮ್ಲ ಮತ್ತು ಸತುವಿನ ಚೂರು ಪರಸ್ಪರ ವರ್ತನೆಯನ್ನು ಮಾಡಿ ನಮ್ಗೆ ಏನಾಗ್ತದೆ ಅಂತಂದ್ರೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಕ್ಕಂಥದ್ದು ಗೊತ್ತಾಗ್ತದೆ. ಇನ್ನು ಸ್ಪಾರ್ಕ್ ಮೂಲಕ ಅಥವಾ ಬೆಂಕಿ ಹಚ್ಚೋದ್ರಿಂದ ನಮಗೆ ನೀರು ಹೈಡ್ರೋಜನ್ ಅನಿಲದ ಗುಳ್ಳೆಗಳನ್ನು ಪರೀಕ್ಷೆ ಮಾಡಬಹುದು. ಈ ರೀತಿ ಚಿತ್ರವನ್ನು ಚಿತ್ರಿಸಿ ಭಾಗಗಳನ್ನು ಗುರುತಿಸಿದರೆ, ಸತುವಿನ ಚಿತ್ರ ಭಾಗದ ಗುರುತಿಸಿದೆ ಆದರೆ ನಾವು ಪೂರ್ಣ ಅಂಕವನ್ನು ಕೂಡ ಪಡೆದುಕೊಳ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ sodium carbonate, calcium oxychloride, calcium carbonate ಮತ್ತು sodium bicarbonate, calcium sulphite hemihydrate ವಸ್ತುಗಳಲ್ಲಿ ಕುಡಿಯುವ ನೀರು ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಬಳಸುವ ಸಂಯುಕ್ತ ವಸ್ತು ಯಾವುದು? ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ವಸ್ತುಗಳಲ್ಲಿ ಕುಡಿಯುವ ನೀರಿನ ಕ್ರಿಮಿಗಳು ಕ್ರಿಮಿ ಮುಕ್ತಗೊಳಿಸಲು ಬಳಸ್ತಕ್ಕಂಥ ಸಂಯುಕ್ತ ವಸ್ತು ಯಾವುದು ಮತ್ತು ಬೆಂಕಿ ಆರಿಸುವಾಗ ಸೋಡಾ ಆಸಿಡ್ ಉಪಕರಣದಲ್ಲಿ ಬಳಸ್ತಕ್ಕಂಥ ಸಂಯುಕ್ತ ವಸ್ತು ಯಾವುದು, ವೈದ್ಯರು ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿ ಇರಿಸಿ ಆಧಾರ ಕೊಡಲು ಬಳಸ್ತಕ್ಕಂಥ ಸಂಯುಕ್ತ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಮೂರು ಉಪ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಉಪ ಪ್ರಶ್ನೆಗಳ ಮೊದಲನೇ ಉಪ ಪ್ರಶ್ನೆ ಅಂತಂದ್ರೆ ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಬಳಸುವಂತಹ ಸಂಯುಕ್ತ ವಸ್ತು ಯಾವುದು ಅಂತಂದ್ರೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅನ್ನು ನಾವು ನೀರಿನಲ್ಲಿ ಇರ್ತಕ್ಕಂಥ ಕ್ರಿಮಿಯನ್ನ ಮುಕ್ತಗೊಳಿಸಲು ನಾವು ಬಳಕೆಯನ್ನ ಮಾಡ್ತಕ್ಕಂಥ ಸಂಯುಕ್ತ ವಸ್ತು ಆಗಿದೆ ಅನ್ನುವಂಥದ್ದು. ಅದೇ ರೀತಿ ಎರಡನೇ ಉಪ ಪ್ರಶ್ನೆಯನ್ನು ನೋಡೋದಾದ್ರೆ ಬೆಂಕಿ ಆರಿಸು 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 ಸೋಡಾ ಆಸಿಡ್ ಉಪಕರಣಗಳಲ್ಲಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸ್ತಕ್ಕಂಥ ಸಂಯುಕ್ತ ವಸ್ತು ಏನಂತಂದ್ರೆ ಸೋಡಿಯಂ ಬೈಕಾರ್ಬೋನೇಟ್ ಆಗಿರ್ತದೆ. ವೈದ್ಯರು ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿ ಇರಿಸಿ ಆಧಾರ ಕೊಡಲು ಬಳಸ್ತಕ್ಕಂಥ ಸಂಯುಕ್ತ ವಸ್ತು ಕ್ಯಾಲ್ಸಿಯಂ ಸೈ ಸಲ್ಫೇಟ್ ಹೆಮಿಹೈಡ್ರೇಟ್ ಆಗಿರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದ್ರೆ ಕಾಸುವಿಕೆ ಮತ್ತು ಹುರಿಯುವಿಕೆಯ ನಡುವಿನ ವ್ಯತ್ಯಾಸವನ್ನು ಬರೀರಿ. ಈ ಪ್ರಕ್ರಿಯೆಗಳಿಂದ ಶುದ್ಧ ರೂಪದ ಸತುವಿನ ಲೋಹವನ್ನು ಹೇಗೆ ಪಡೆಯಲಾಗ್ತದ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋದಾದ್ರೆ ಇಲ್ಲಿ ಕಾಸುವಿಕೆ ಮತ್ತು ಹುರಿಯುವಿಕೆ. ಕಾಸುವಿಕೆ ಅಂದರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ವಿಧಾನವನ್ನು ನಾವು ಕಾಸುವಿಕೆ ಅಂತ ಕರಿತೀವಿ. ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ವಿಧಾನವನ್ನು ನಾವು ಹುರಿಯುವಿಕೆ ಅಂತ ಕರಿತೀವಿ. ಇಲ್ಲಿ ಕಡಿಮೆ ಗಾಳಿಯಲ್ಲಿ ಮತ್ತು ಇಲ್ಲಿ ಹುರಿಯುವಿಕೆಯಲ್ಲಿ ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸ್ತಕ್ಕಂಥ ವಿಧಾನವನ್ನು ಹುರಿಯುವಿಕೆ ಅಂತ ಕರಿತೀವಿ. ಈ ಕಾಸುವಿಕೆಯನ್ನ ಕಾರ್ಬೋನೇಟ್ ಅದುರನ್ನ ಈ ವಿಧಾನದಿಂದ ಆಕ್ಸೈಡ್ ರೂಪಕ್ಕೆ ಪರಿವರ್ತಿಸಲಾಗ್ತದೆ. ಅದೇ ರೀತಿಯಾಗಿ ಸಲ್ಫೈಡ್ ಅದುರನ್ನ ಈ ವಿಧಾನದಿಂದ ಆಕ್ಸೈಡ್ ರೂಪಕ್ಕೆ ನಾವು ಪರಿವರ್ತನೆ ಮಾಡ್ತೀವಿ. ಇದು ಕಾಸುವಿಕೆ ಮತ್ತು ಹುರಿಯುವಿಕೆ ಇರ್ತಕ್ಕಂಥ ನಡುವಿನ ವ್ಯತ್ಯಾಸವನ್ನು. ಮತ್ತು ಶುದ್ಧ ರೂಪದ ಸತುವಿನ ಲೋಹವನ್ನು ಹೇಗೆ ಪಡೆಯಲಾಗುತ್ತದೆ? ಕಾರ್ಬನ್ ಅಂತ ಸೂಕ್ತ ಅಪಕರ್ಷಣ ಕಾರ್ಯ ಬಳಸಿ ಸತುವಿನ ಆಕ್ಸೈಡ್ನಿಂದ ಶುದ್ಧ ರೂಪದ ಸತುವನ್ನ ಲೋಹನ ನಾವು ಅಪಕರಿಸಬಹುದು ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ ಹೈಡ್ರೋಕಾರ್ಬನ್ಗಳಲ್ಲಿ ಆದೇಶನ ಕ್ರಿಯೆಗೆ ಒಂದು ಉದಾಹರಣೆಯನ್ನು ವಿವರಿಸಿ ಅಂತೇಳಿ ಎ ಉಪಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಇನ್ನು ಬಿ ಉಪಪ್ರಶ್ನೆಯಲ್ಲಿ ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಮೊದಲಿಗೆ ನಾವು ಆದೇಶನ ಕ್ರಿಯೆ ಅಂತಂದ್ರೆ ಏನು ಅನ್ನೋದನ್ನು ನೋಡೋದಾದ್ರೆ ಕ್ಲೋರಿನ್ ಪರಮಾಣುಗಳು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕಾರ್ಬನ್ ಸಂಯುಕ್ತದಲ್ಲಿನ ಹೈಡ್ರೋಜನ್ ಪರಮಾಣುಗಳು ಒಂದೊಂದಾಗಿ ಸ್ಥಾನ ಪಲಟಿಸುವ ಕ್ರಿಯೆಯನ್ನ ನಾವು ಆದೇಶನ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ ಮಿಥೇನ್ ಅಣುವಿನಲ್ಲಿ ಹೈಡ್ರೋಜನ್ ಪರಮಾಣು ಪರಮಾಣುಗಳು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕ್ಲೋರಿನ್ ಪರಮಾಣುವನ್ನ ಸ್ಥಾನ ಪಲ್ಲಟಗೊಳಿಸ್ತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ರಾಸಾಯನಿಕ ಕ್ರಿಯೆಯನ್ನು ಕೂಡ ಕೊಟ್ಟಿದ್ದೀವಿ, ಸಮೀಕರಣವನ್ನು ಕೂಡ ಕೊಟ್ಟಿದ್ದೀವಿ. ಈ ಸಮೀಕರಣವನ್ನು ನೀವು ನೋಡಬಹುದಾಗಿದೆ. ಇದು C H four plus C L two, ಇದು ಸೂರ್ಯನ ಬೆಳಕನ್ನು ಕೊಟ್ಟು ಜೊತೆಗೆ ಇದೇನಾಗ್ತದೆ C H three C L plus S C L ನಮಗೆ ಸಿಗ್ತದೆ ಅನ್ನುವಂಥದ್ದು. ಇನ್ನು ಸಾಬೂನಿನ ಸ್ವಚ್ಛ ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ನೋಡೋದಾದ್ರೆ ಸಾಬೂನು ಅಣು ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತಿಸಿದಾಗ ಮಿಸೆಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತವ. ಈ ಅಣುಗಳು ಹೈಡ್ರೋಕಾರ್ಬನ್ ತುದಿಯ ಜಿಡ್ಡಿನ ಕಡೆಗೆ ಇರ್ತಾವ ಹಾಗೂ ಅಯಾನಿಕ್ ತುದಿ ಹೊರಮುಖ ಹೊರಮುಖವಾಗಿರ್ತವ. ಇನ್ನು ಮೂರನೇ ಅಂಶವನ್ನು ನೋಡಿದ ನೀರಿನಲ್ಲಿ ತೊಳೆದಾಗ ಈ ಮಿಸೆಲ್ ಮಿಸೆಲ್ಗಳು ಜಿಡ್ಡನ್ನು ಕಿತ್ತು ಹೊರತೆಗೆಯಲು ಸಹಾಯವನ್ನು ಮಾಡ್ತಾವ ಅನ್ನುವಂಥದ್ದು. ಇನ್ನು ಅಥವಾ ಇದಕ್ಕೆ ಉಪಪ್ರಶ್ನೆಗಳಾದ ಉಪಪ್ರಶ್ನೆಗಳನ್ನು ನೋಡೋದಾದ್ರೆ ಈ ಕಾರ್ಬನ್ ಪರಮಾಣುಗಳು ಸಿ ಯಾನಯಾನ್ ಮತ್ತು ಕ್ಯಾಟಯಾನ್ ಉಂಟು ಮಾಡೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಅದೇ ರೀತಿಯಾಗಿ ನೈಟ್ರೋಜನ್ ಅಣು ಮತ್ತು ಈಥಿನ್ ಅಣುಗಳ ಚುಕ್ಕಿಯ ಚಿತ್ರ ರಚನೆಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇದು ಇದಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಸಂಚಿಕೆಯಲ್ಲಿ ನಾವು ವಿವರವಾಗಿ ನೀಡಿದ್ದೇನೆ. ಈಗ ನೋಡೋದಾದ್ರೆ carbon C plus four ion plus C minus four ion ಅನ್ನು ಉಂಟು ಮಾಡೋದು, ಕ್ಯಾಟಯಾನ್ ಮತ್ತು ಯಾನಯಾನ್ ಅನ್ನು ಉಂಟು ಮಾಡೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ ಕಳೆದು ಕಳೆದುಕೊಳ್ಳಬೇಕಾದ್ರೆ ಕಳೆದುಕೊಳ್ಳುವಂತ ಕಳೆದುಕೊಳ್ಳುವಂತಾಗಬೇಕಾದ್ರೆ ಇವುಗಳನ್ನು ಹೊರತೆಗೆಯಲು ಹೆಚ್ಚು ಶಕ್ತಿ ಬೇಕಾಗ್ತದೆ. ಅದರಿಂದ ಕಾರ್ಬನ್ ಪರಮಾಣು ಕ್ಯಾಟಯಾನ್ ಅನ್ನ ಉಂಟು ಮಾಡುವುದಿಲ್ಲ. ಅದೇ ರೀತಿಯಾಗಿ ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ ಪಡೆದುಕೊಳ್ಳುವಂತಾದರೆ ಬೀಜ ಕೇಂದ್ರದಲ್ಲಿರುವ ಆರು ಪ್ರೋಟಾನ್ಗಳು ಹೆಚ್ಚುವರಿ ಎಲೆಕ್ಟ್ರಾನ್ ಹಿಡಿದುಕೊಳ್ಳುವಂಥ ಹಿಡಿದುಕೊಳ್ಳುವುದು ಕಷ್ಟ ಸಾಧ್ಯ ಆಗಿರ್ತದೆ. ಆದ್ದರಿಂದ ಕಾರ್ಬನ್ ಪರಮಾಣು ಏನಾಯ್ತು ಏನು ಅಯನನ್ನು ಸಿ ಫೋರ್ ಮೈನಸ್ ಅಯಾನನ್ನು ಅಯಾನನ್ನು ಉಂಟು ಮಾಡುವುದಿಲ್ಲ, ಕ್ಯಾಟಯಾನನ್ನು ಉಂಟು ಮಾಡುವುದಿಲ್ಲ ಮತ್ತು ಆನಯಾನ ಕೂಡ ಉಂಟು ಮಾಡುವುದಿಲ್ಲ. ಈ ನೈಟ್ರೋಜನ್ ಸಂಬಂಧಪಟ್ಟಂತೆ ಚುಕ್ಕೆ ಚಿತ್ರವನ್ನು ನಾನು ಕೊಟ್ಟಿದ್ದೀನಿ, ಎನ್ ತ್ರೀ ಬಂದ ಎನ್ ಇಲ್ಲಿ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಈಥಿನ್ ಅಣುವಿನ ಒಂದು ಚುಕ್ಕೆ ಚಿತ್ರವನ್ನು ಬರೆದಿದ್ದೀನಿ. ಈ ರೀತಿಯಾಗಿ ಚುಕ್ಕೆ ಚಿತ್ರವನ್ನು ಬರೆದಿದೆ ಆದರೆ ನೀವು ಎಕ್ಸಾಮ್ನಲ್ಲಿ ಪೂರ್ತಿ ಅಂಕವನ್ನು ಕೂಡ ಪಡೆದುಕೊಳ್ಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಪಾರ್ಟ್ ಬಿನಲ್ಲಿ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಕ್ಕೆ ಸಂಬಂಧಿಸಿದಂತೆ ಸಂಚಿಕೆ ಎರಡರಲ್ಲಿ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗೆ ಉತ್ತರ ಸಹಿತವಾಗಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಉಳಿದ ಭಾಗದಂಥ ಜೀವವಿಜ್ಞಾನ ಭಾಗಕ್ಕೆ ಸಂಬಂಧ ಸಂಬಂಧಪಟ್ಟಂತೆ ಪಾರ್ಟ್ ಸಿಗೆ ಸಂಬಂಧಪಟ್ಟಂತೆ ಮುಂದಿನ ಸಂಚಿಕೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ನಿಮ್ಮ ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ತೇನೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.